ಬೇಕೇ ಬೇಕು, ಬೇಕೇ ಬೇಕು, ಏನಾಗ್ಬೇಕು, ಏನಾಗ್ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜೈ ಶ್ರೀರಾಮ್.
ಬೇಕೇ ಬೇಕು, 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 ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಏನಾಗ್ಬೇಕು, ಏನಾಗ್ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏನಾಗ್ಬೇಕು, ಏನಾಗ್ಬೇಕು, ಬೇಕೇ.
ಒಂದು ಕೂಲೂರು ನಮ್ಮೂರು ಕೆರೆ ತುಂಬ ಹಾಳಾಗೋಗಿದೆ. ತುಂಬ ಕೂಡ ಒಡೆದು ಹೋಗಾಗ್ಯದ, ಕೆರೆ ಕೂಡ ಒಡೆದು ಹೋಗಾಗ್ಯದ. ರೈತರಿಗೆ ಭತ್ತ ಬೆಳೆಯೋಕ್ಕಾಗವಲ್ತು, ನೀರೆಲ್ಲ ಪಾಲಾಗಿ ಹೊಂಟದ. ಈಗ ತೂಮ್ಗಿನ ಹೊಡಿತಂದ್ರೆ ಊರಾಗ ಬಂದು ಊರನ್ನ ಮುಚ್ಚುವಂಥ ಸಾಧ್ಯತೆ ಅದ. ಅಧಿಕಾರಿಗಳು ಹೇಳಿದ್ರು ಕೂಡ ಅಧಿಕಾರಿಗಳು ಯಾರು ಕೇರ್ ಮಾಡ್ತಿಲ್ಲ. ಇದೇ ರೀತಿ ಮಾಡಿದ್ರೆ ಅಂದ್ರೆ ನಾವು ಪ್ರತಿಭಟನೆಗೆ ಇಳಿಬೇಕಾಗ್ತದ. ಹೆಣ್ಮಕ್ಳು ಗಂಡು ಮಕ್ಕಳು ಬಂದು ನಾವು ಹೋರಾಟ ಮಾಡ್ಬೇಕಾಗ್ತದ. ದಯವಿಟ್ಟು ಅಧಿಕಾರಿಗಳು ಈ ಕೆರೆ ಕೆಲಸ ಮಾಡಿಕೊಟ್ಟು ಈ ತೂಮಿನ ಭದ್ರತೆ ಮಾಡಿಕೊಡ್ಬೇಕಂತ ಕೇಳಿ ಕೇಳಿ ಸಾಕಾಗತ್ತದ. ದಯವಿಟ್ಟು ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದ ನೋಡಿ.
ನಿಮ್ಮ ಹೆಸರು?
ನನ್ನ ಹೆಸರು ಮರಿಯಪ್ಪ ಕೂಲೂರು.
ಅಧಿಕಾರಿಗಳಿಗೆ ನಾವೆಲ್ಲ ಹೇಳಿವ್ರಿ ನಾಲ್ಕೈದು ವರ್ಷ ಲಕ್ಷಣ ಕೋಡಿ ನೀರೆಲ್ಲ ಹೊರಗೆ ಹೊಂಟ್ಬಿಟ್ಟದ, ತೂಮ ಹೊಡೆದದ, ಕೋಡಿ ಹೊಡೆದದ, ಎಲ್ಲ ಹಾಳಾಗಿಬಿಟ್ಟದ. ಯಾರು ಅಧಿಕಾರಿಗಳಿದಾರ ಒಬ್ಬರು ಬಂದು ಕೇರ್ ಮಾಡಿಲ್ಲ ಇದನ್ನ.
ನಿಮ್ಮ ಹೆಸರು?
ಕೋಲೂರು ಕ್ಯಾಸ್ಗಾರ್ ಕೆರೆ, ಕೋಲೂರು ನಾವು ಗ್ರಾಮ ಪಂಚಾಯತ್ ನಂಬರ್ ರೀ, ಬಾಲಪ್ಪ ರೀ.
ನಿಮ್ಮೂರು? ಏನು ಹೆಸರು? ರೈಟ್. ಜಿಲ್ಲಾ ಕೇಂದ್ರಲಿಂತ ಕೇವಲ ಮೂರೇ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಕುಯಿಲೂರು ಗ್ರಾಮದಲ್ಲಿ ಎರಡು ಕೆರೆ ಇದೆ. ಒಂದು ಸಣ್ಣ ಕೆರೆ, ಒಂದು ದೊಡ್ಡ ಕೆರೆ. ದೊಡ್ಡ ಕೆರೆ ಕೋಡಿ ಮತ್ತು ತುಂಬು ಸಂಪೂರ್ಣ ಶಿಥಿಲಗೊಂಡು ಹಾಳಾಗಿ ಹೋಗಿ ಸ್ವಲ್ಪ ಮಳೆ ಬಂದ್ರೆ ಸಾಕು ನೀರು ಪೋಲಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಅದ. ಗ್ರಾಮಸ್ಥರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು, ಗಮನಕ್ಕೆ ತಂದರು, ಎಚ್ಚೆತ್ತುಕೊಂಡಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದು ಹೇಳಿದಾಗ ನಾನು ಬಂದು ನೋಡ್ತೀನಿ. ಇಲ್ಲಿ ನಿಜ ಸ್ಥಿತಿ ಅವ್ರು ಏನು ಹೇಳ್ಯಾರ ಅದಕ್ಕಿಂತ ನೂರು ಪಟ್ಟು ಹೆಚ್ಚಿಗೆ ಅದ. ತುಂಬು ಹಾಳಾಗಿ ಹೋಗ್ಯದ, ಕೋಡಿ ಹಾಳಾಗ್ಯದ. ಸರ್ಕಾರ ಕೋಟಿಗಟ್ಟಲೆ ಖರ್ಚು ಮಾಡಿ ಏನಾಗ್ತದ, ಕೆಲ ಇದು ಹೂಳೆತ್ತಕ್ಕಂಥ ಕೆಲಸ ಮಾಡಿದ್ರೆ ಹೂಳೆತ್ತಿರ ಉಪಯೋಗ ಏನಾಗ್ತದೆ? ಇದು ಕೋಡಿನೇ ಸರಿ ಇಲ್ಲ ಅಂದಾಗ ತಕ್ಷಣ ಇದು ದುರಸ್ತಿ ಪಡಿಸ್ತಕ್ಕಂಥ ಕೆಲಸ ಆಗಬೇಕು. ಈ ಸ್ಥಳದಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ವಿ, ಎಚ್ಚರಿಕೆ ಕೊಟ್ಟಿವಿ. ಇದಕ್ಕೆ ಎಚ್ಚೆತ್ತುಕೊಂಡು ಮಾಡಲಿಲ್ಲ ಅಂದ್ರೆ ಮುಂದೆ ಏನಾದ್ರೂ ಅನಾಹುತ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆ ಹೊರಬೇಕಾಗ್ತದ. ಜಿಲ್ಲಾ ಆಡಳಿತದ ವಿರುದ್ಧ ಆ ರಸ್ತೆ ಬಂದ್ ಮಾಡಿ ಹೆಣ್ಣು ಮಕ್ಕಳು ಬಾರಿಗೆ ಗಂಡಸು ಮಕ್ಕಳು ಸಲಿಕಿ ಪುಟ್ಟಿ ತೊಗೊಂಡ್ ಕೇಸಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ನೀಡ್ತೇನೆ.